ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಭಾಗ್ಯ ಹಾಗೆ ತಾಂಡವ್ ಸಂಸಾರ ಚೆನ್ನಾಗಿರಬೇಕು, ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಡಿವೋರ್ಸ್ ಆಗಬಾರ್ದು ಅಂತ ಕುಸುಮರು ಒಂದು ದೊಡ್ಡ ಮಹಾನ್ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ತಾಂಡವ್ಗೆ ಬುದ್ಧಿ ಕಲಿಸ್ಬೇಕು, ಅರ್ಥ ಮಾಡಿಸ್ಬೇಕು ಅಂತ ಇಲ್ಲಿ ಭಾಗ್ಯ ಕೂಡ ತಯಾರಾಗಿದ್ದಾರೆ. ಹಾಗಾಗಿ ಏನಾಗ್ತದೆ, ಏನಾಗ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಪೂಜಾಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿಡಲೇಬೇಕಾಗುತ್ತೆ ತಾಂಡವ್ ಮತ್ತು ಶ್ರೇಷ್ಠ. ಶ್ರೇಷ್ಠ ತನ್ನ ಧಾರೆ ಸೀರೆ ತೆಗೆದುಕೊಳ್ಳೋದಕ್ಕೆ ಇಲ್ಲಿ ತಾಂಡವ್ ಜೊತೆ ಸೀರೆ ಅಂಗಡಿಗೆ ಬಂದಿದ್ಲು. ಆದರೆ ಸೀರೆ ಅಂಗಡಿಗೆ ಇವರಿಬ್ಬರ ಅದೃಷ್ಟವಶಾತ್ ಅನ್ನೋ ಹಾಗೆ ಭಾಗ್ಯ ಪೂಜಾ ಜೊತೆ ಅವಳು ಕೂಡ ತನ್ನ ಅತ್ತೆ ಮಾವಂಗೆ ಬಟ್ಟೆ, ಸೀರೆ ಹಾಗೆ ಚಿನ್ನದ ಒಡವೆ ತಗೊಳ್ಳೋದಕ್ಕೆ ಬಂದಿದ್ರು. ಆದರೆ ನೋಡಿದ್ದೆ ತಾಂಡವೇನು ಭಾಗ್ಯಗೆ ಕಾಣಿಸ್ಬಾರ್ದು ಅಂತ ಶ್ರೇಷ್ಠ ಜೊತೆ ಎಸ್ಕೇಪ್ ಆದರು. ಆದರೆ ಏನು ಮಾಡೋಕ್ಕಾಗುತ್ತೆ, ಅವರ ಹಣೆ ಬರದಲ್ಲಿ ಸಿಕ್ಕಿ ಬೀಳಬೇಕು ಅಂತಲೇ ಇತ್ತು. ಆದರೆ ಹಾಗಾಗಿ ಎಷ್ಟೇ ಎಸ್ಕೇಪ್ ಆದರೂ ಕೂಡ ಮತ್ತೆ ಭಾಗ್ಯ ವಾಪಸ್ ಬಂದಿದ್ದಾಗೆ ಈ ಕಡೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ ತಾಂಡವ್ ಮತ್ತು ಶ್ರೇಷ್ಠ. ಇಬ್ಬರು ಕೂಡ ಭಾಗ್ಯನ ನೋಡಿ ಗಡ ಗಡ ಅಂತ ನಡ್ಗೋಗ್ತಿದ್ರೆ ಈ ಕಡೆ ಭಾಗ್ಯ ಅಂತೂ ಫುಲ್ ಕೆಂಡಾಮಂಡಲ ಆಗಿದ್ದಾಳೆ. ಯಾಕಂದರೆ ಹಿಂದೆ ತಾನೇ ನೀವು ಯಾವುದೇ ಕಾರಣಕ್ಕೂ ಕೂಡ ಶ್ರೇಷ್ಠ ಜೊತೆ ಸಂಬಂಧ ಇಟ್ಕೋಬಾರ್ದು, ಸಂಪರ್ಕದಲ್ಲಿ ಇರಬಾರ್ದು, ನಿಮಗೂ ಅವಳಿಗೂ ಇನ್ನೂ ಸಂಬಂಧ ಇಲ್ಲ, ನೀವು ಅವಳಿಂದ ದೂರ ಇರಬೇಕು. ಯಾಕಂದರೆ ಅವಳು ಎಂಥ ಮಹಾನ್ ಕೆಲಸ ಮಾಡಿದಾಳೆ ಅಂತ ಗೊತ್ತಿದ್ದು ನೀವು ಯಾಕೆ ಅವ್ರ ಜೊತೆ ಇರಬೇಕು, ಜೊತೆಗೆ ದುಡ್ಡನ್ನು ಸಹಾಯ ಮಾಡೋದು ಅದು ಇದು ಏನೂ ಕೂಡ ಮಾಡಿಕೂಡ್ದು ಅಂತ ಹೇಳಿ ತಾನು ಕೆಲಸಕ್ಕೆ ಹೋಗೋಕ್ಕೂ ಮುನ್ನೆ ಎಚ್ಚರಿಕೆ ಕರೆಗಂಟೆನ ಕೊಟ್ಟೆ ಭಾಗ್ಯ ಹೋಟೆಲ್ಗೆ ಬಂದಿದ್ರು. ಅಮ್ಮ ಕೂಡ ಅದನ್ನೇ ಹೇಳಿದ್ರು, ಇನ್ನು ಅವಳು ಯಾರು ನೀನು ಯಾರು, ನಿನಗೂ ಅವಳಿಗೂ ಇನ್ನೂ ಸಂಬಂಧ ಇರ್ಕೂಡ್ದು, ಯಾವ ಫ್ರೆಂಡ್ಶಿಪ್ಪು ಇಲ್ಲ ಏನೂ ಇಲ್ಲ ಅಂತ. ಬಟ್ ತಾಂಡವ್ ಮಾತ್ರ ಅವಳಿಂದ ನಮಗೆ ಎಷ್ಟು ಹೆಲ್ಪ್ ಆಗಿದೆ ಅಂತ ಶ್ರೇಷ್ಠ ಪರ ಬ್ಯಾಟಿಂಗ್ ಮಾಡಿದ್ರು. ಹೌದೌದು, ಅವಳು ಎಷ್ಟು ಹೆಲ್ಪ್ ಮಾಡ್ತಾಳೆ ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ಇವತ್ತು ನಮಗೆ ಅನ್ನ ಆಗ್ತಿರೋದು, ಈ ಮನೇನ ಕಾಪಾಡ್ತಿರೋದು ನಮ್ಮ ಸೊಸೆ ಭಾಗ್ಯ, ಈ ಮನೆಗೋಸ್ಕರ ಬೆವರು ಸುರಿಸಿರೋದು ಭಾಗ್ಯ. ನೀನು ನೋಡು, ಪರೋಪಕಾರಿ ನೀನು, ಮನೇಲಿರುವ ಹೆಂಡತಿ ಹತ್ರ ಮನೆ EMI ಕಿತ್ಕೋತೀಯ, ಇನ್ಯಾರಿಗೂ ಹೋಗಿ ಲಕ್ಷ ಲಕ್ಷ ಸಹಾಯ ಮಾಡ್ತೀಯ, ಮೊದಲು ಅವಳ ಜೊತೆ ಇರ್ಕೂಡ್ದು ಅಂತ ಅಮ್ಮ ಕೂಡ ಆರ್ಡರ್ ಮಾಡಿದರು. ಆದರೆ ಇವ್ರು ಎಲ್ಲ ಆರ್ಡರ್ನ ಮೀರಿದೆ ತಾಂಡವ್ ಮತ್ತು ಶ್ರೇಷ್ಠ ಜೊತೆ ಶಾಪಿಂಗ್ ಬಂತಾರೆ. ಬಟ್ ಭಾಗ್ಯ ಗೊತ್ತಿಲ್ಲ ಯಾಕೆ ಏನು ಅಂತ. ಬಟ್ ಇಲ್ಲಿ ತಾಂಡವ್ ಮಾತ್ರ ಸಿಕ್ಬಿಟ್ಟಿದ್ದಾರೆ. ಜೊತೆಗೆ ಈ ಕಡೆ ಕೆಂಡಾಮಂಡಲ ಆಗಿದ್ದಾಳೆ. ಅಷ್ಟು ಮಟ್ಟಿಗೆ ಹೇಳಿದ್ರು ಕೂಡ ಏನು ನೀವಿಲ್ಲಿ ಅಂತಂದರೆ ಈ ಕಡೆ ತಾಂಡವ್ ಏನು, ನನ್ನ ಫ್ರೆಂಡ್ ಜೊತೆ ನಾನು ಶಾಪಿಂಗ್ ಬಂದಿದ್ದೆ, ಅವಳು ಮದುವೆ ಧಾರೆ ಸೀರೆನ ತೆಗೆದುಕೋಬೇಕಿತ್ತು, ಅದಕ್ಕೋಸ್ಕರ ನಾನು ಬಂದಿದ್ದೆ ಅಂತ ಹೇಳ್ತಿದ್ರೆ ಈ ಕಡೆ ನೀವೇನ್ರಿ ಬರೋದು ಅವಳ ಜೊತೆ ಧಾರೆ ಸೀರೆ ತೊಗೊಳೋದಕ್ಕೆ? ಅಷ್ಟೆಲ್ಲ ಮನೇಲಿ ಹೇಳಿದ್ರು ಕೂಡ ಇದೇ ಕೆಲಸ ಮುಂದುವರಿಸ್ತಿದ್ರಲ್ಲ, ಏನು ಹೇಳಬೇಕು ನಿಮಗೆ ಅಂತ ಹೇಳ್ತಿದ್ರೆ ನೀನು ಯಾರು ನನಗೆ ಹೇಳೋಕೆ, ನನ್ನ ಫ್ರೆಂಡು ನನ್ನ ಇಷ್ಟ, ಏನಾದರೂ ಮಾಡ್ಕೋತೀನಿ ಅಂತ ಹೇಳಿದ್ರೆ ಏನು ಮಾಡ್ಕೋತೀರ ನೀವು? ಯಾರು ನಿಮ್ಮ ಮಾತನ್ನು ಕೇಳ್ತಾರೆ? ನಿಮ್ಮ ಹೆಂಡತಿ ನಾನು ಹೇಳೋ ರೈಟ್ಸ್ ಇದೆ ಅಂತಾರೆ. ನಂತರ ಈ ಕಡೆ ಶ್ರೇಷ್ಠಾಗೂ ಕೂಡ ಇವಳು ಯಾವಾಗ ನಮ್ಮ ಮನೇಲಿ ದುಡ್ಡು ಕದ್ದಿ ನಂಬಿಕೆ ಕಳ್ಕೊಂಡು ಆವಾಗಲೇ ಇವಳು ಕತೆ ಮುಗ್ದೋಯ್ತು. ಇನ್ನು ನಿನಗೇನು ಮಾಡೋ ಕೆಲಸ ಅಲ್ವಾ? ನಿಜವಾಗ್ಲೂ ನೀನು ಶಾಪಿಂಗ್ ಮಾಡಬೇಕು, ನೀನು ಮದುವೆ ಶಾಪಿಂಗ್ ಅಂದ್ಕೊಂಡಿದ್ದಿದ್ರೆ ನೀನು ನಿನ್ನ ಮದುವೆ ಆಗ ಹುಡುಗನ ಜೊತೆನೋ ನಿನ್ನ ಫ್ರೆಂಡ್ಸು ಫ್ಯಾಮಿಲಿನೂ ಅಪ್ಪ ಅಮ್ಮನ ಜೊತೆ ಬರಬೇಕಿತ್ತು, ನೀನೇನು ನನ್ನ ಗಂಡನ ಜೊತೆ ಬರೋದು ಅಂತ ಹೇಳಿ ತುಂಬ ನಿಷ್ಠೂರವಾಗಿ ಖಡಕ್ಕಾಗಿ ಭಾಗ್ಯ ಮಾತನಾಡ್ತಿದ್ರೆ ಈ ಮಾತುಗಳು ಸರಿ ಇಲ್ಲ, ತುಂಬ ಓವರ್ ಆಗ್ತದೆ ಭಾಗ್ಯ ಅಂತ ಶ್ರೇಷ್ಠ ಹೇಳ್ತಾರೆ. ಜೊತೆಗೆ ಪೂಜಾ ಅವಳಿಗೇನೋ ಗೊತ್ತಾಗಲ್ಲ, ನಿನಗೆ ಗೊತ್ತಾಗಲ್ವ ಸರಿಯಾಗಿ ಮಾತಾಡಬೇಕು ಅಂತ ಅಂತಿದ್ದಾಗೆ, ಏನಪ್ಪ ಸರಿಯಾಗಿ ಮಾತಾಡಬೇಕು, ನನ್ನ ಅಕ್ಕ ಸರಿಯಾಗಿ ಮಾತಾಡ್ತಿದ್ದಾಳೆ, ನನಗೆ ನಿಂತರ ಬುದ್ಧಿ ಇಲ್ವಲ್ಲ ಕಂಡೋರ್ ಗಂಡನ ಜೊತೆ ತಿರುಗೋದು ಮೂಗ್ ತೋರಿಸೋದು ಅಂತ ಪೂಜಾ ಹೇಳಿದ್ದಕ್ಕೆ, ಹೌದು ಕಣೆ ನಾನು ನಿನ್ನ ಹೀಗೆ ಮಾತಾಡೋದು, ಕಂಡೋರ್ ಗಂಡನ ಜೊತೆ ಬಂದಿದ್ಯಲ್ಲ ಮನೆ ಹಾಳಿ ನೀನು ಅಂತ ಹೇಳಿ ಇನ್ನೂ ಮಿಗಿಲಾಗಿ ಮಾತನಾಡ್ಬಿಡ್ತಾರೆ ಭಾಗ್ಯ. ಈ ಮಾತನ್ನ ಕೇಳಿದೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಮೈ ಗಾಡ್ ಅಂತ ಅನ್ಕೋತಾ ಇದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಕ್ಯಾಶಿಯರ್ ಕೂಡ, ಏನ್ಸು ನೀವು ಈ ಹುಡುಗಿ ಮದುವೆ ಆಗೋ ಹುಡುಗ ಅಲ್ವಾ, ನಾನೆಲ್ಲೆಲ್ಲೂ ದಾರೆ ಸೀರೆ ತರೋದಕ್ಕೆ ಗಂಡ ಆಗೋನ್ ಜೊತೆ ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಹಾಗಿದ್ರೆ ನೀವು ಮದುವೆ ಆಗೋ ಹುಡುಗ ಅಲ್ವಾ ಅಂತಿದ್ರೆ ಈ ಕಡೆ ನಿಲ್ಸ್ರಿ ನಿಮ್ಮ ಕತೆನ ಅಂತ ತಾಂಡವ್ ರೇಗ್ ಬಿಡ್ತಾರೆ. ನಂತರ ಮೊದಲು ಇಲ್ಲಿಂದ ಹೋಗ್ತಾರು, ನಾನು ಬರ್ತೀನಿ ಅಂತ ಹೇಳಿದ್ರೆ ಎಲ್ಲಿಗೆ ಹೋಗೋದು, ನಿಮ್ಮನ್ನು ಕರ್ಕೊಂಡೆ ನಿಮ್ಮ ಜೊತೆನೇ ಹೋಗೋದು, ನಿಮ್ಗಂತೂ ಬುದ್ಧಿ ಹೇಳಿದೆ ನೀವು ಕೇಳಲಿಲ್ಲ, ಅದಕ್ಕೆ ಇವಳಿಗಾದ್ರೂ ಬುದ್ಧಿ ಹೇಳಿದ್ರೆ ಅರ್ಥ ಮಾಡ್ಕೋಬಹುದು ಅಂತ ಅವಳಿಗೆ ಬುದ್ಧಿ ಹೇಳ್ತಿದ್ದೀನಿ ಅಂತ ಭಾಗ್ಯ ಶ್ರೇಷ್ಠ ಆಗದೆ ಮಗದೊಮ್ಮೆ ಹೇಳ್ತಿದ್ದಾರೆ. ನೋಡು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನೀನು ನನ್ನ ಗಂಡನ ಹತ್ರ ಕಾಣಿಸ್ಕೋಕೂಡ್ದು, ಕಾಣಿಸ್ಕೊಂಡ್ರೆ ಖಂಡಿತ ನಿನ್ನ ಗ್ರಹಚಾರ ಸುಮ್ಮನಿರುವುದಿಲ್ಲ, ನೆನಪಿದೆ ಅಲ್ವಾ ಅಂತ ಹೇಳಿ ತನ್ನ ಗಂಡನ ಧರ ಧರ ಅಂತ ಎಳೆದುಕೊಂಡಿದ್ದೆ ಆ ಶಾಪ್ ಮಾಲ್ನಿಂದ ಹೊರಗಡೆ ಬರ್ತಿದ್ದಾಗೆ ತಾಂಡವ್ ಉರ್ತೋಗ್ಬಿಡ್ತಾರೆ. ನಿಲ್ಸು, ನಿಂದು ಭಾರಿ ಆಯ್ತು, ಏನು ಜನಗಳ ಮುಂದೆ ನನ್ನನ್ನು ಅವಮಾನ ಮಾಡ್ತಿದ್ಯಾ ಅಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಹೇಳೋದನ್ನ ಕೇಳಿಸ್ಕೊಳ್ಳಿಲ್ಲ ಅಂದರೆ ಹೇಳಲೇಬೇಕಾಗತ್ತಲ್ವ ಈ ರೀತಿ ಅಂತ ಹೇಳ್ತಿದ್ರೆ ನಿಂದು ತುಂಬ ಅತಿ ಆಯಿತು ಅಂತಾರೆ. ನಂದೇನೂ ಅತಿ ಆಗಲಿಲ್ಲ, ನೀವು ಎಲ್ಲಿ ತನಕ ಅವಳ ಸಂಪರ್ಕ ಬಿಡುವುದಿಲ್ವೋ ಅಲ್ಲಿ ತನಕ ನಾನು ಹೀಗೆ ಮಾತಾಡೋದು ಅಂತ ಭಾಗ್ಯ ಹೇಳ್ತಾರೆ. ಮೊದಲು ಇಲ್ಲಿಂದ ಆಟೋ ಹತ್ಕೊಂಡು ಹೋಗ್ತಾ ಇರು ಅಂದಾಗ ನಾನು ಯಾಕಪ್ಪ ಆಟೋ ಹತ್ಕೊಂಡು ಹೋಗಬೇಕು, ನನ್ನ ಗಂಡನ ಕಾರ್ ಇರಬೇಕಿದ್ರೆ ಕಾರ್ ತೆಗೀರಿ ಅಂದಾಗ ಏನು ಸ್ವಾಭಿಮಾನ ಸ್ವಾವಲಂಬಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ. ಹೌದು, ಅವತ್ತು ಮಾತಾಡಿದೆ, ಆದರೆ ನನಗೆ ಗೊತ್ತಿರಲಿಲ್ಲ ನನ್ನ ಗಂಡ ಊರವ್ರಿಗೆಲ್ಲ ಪರೋಪಕಾರಿ ಹೋಗ್ಬಿಟ್ಟು ದುಡ್ಡು ಕೊಡ್ತಾನೆ ಹಾಗೆ ಹೀಗೆ ಅಂತ. ನಿಜ ಹೇಳಬೇಕು ಅಂದರೆ ಬೇರೆಯವ್ರಿಗಿಂತ ನನಗೆ ಒಂದು ಪಟ್ಟು ಅಧಿಕಾರ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ನಾನು ನಿಮಗೆ ಮದುವೆ ಆಗೋದ್ರ ಮುಖಾಂತರ ಒಂದು ಧರ್ಮಸಿದ್ಧ ಹಕ್ಕುಗಳು ಕೂಡ ಬಂದಿದೆ, ನಿಮ್ಮ ಹೆಂಡತಿಯಾಗಿ ಕಾರಲ್ಲಿ ಕುತ್ಕೋಬಹುದು ಅಂತ ಅನ್ಕೋತೀನಿ, ಬನ್ನಿ ಅಂತ ಹೇಳಿ ಪೂಜಾ ನೀನು ಬಾರೆ ಅಂತ ಹೇಳಿ ಕೂರಿಸ್ಕೊಂಡಿದ್ದೆ. ಈ ಕಡೆ ತಾಂಡ ಉರ್ತೋಗ್ತಿದ್ದಾರೆ, ಆದರೂ ಕೂಡ ಏನು ಮಾಡೋಕ್ಕಾಗದೆ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಹೊರಗಡೆ ಬಂದಿದ್ದೆ, ಅವಳು ಕೂಡ ಉರ್ತೋಗ್ತಿದ್ದಾಳೆ. Because ಪೂಜಾ ಕೂಡ ಎಚ್ಚರಿಕೆ ಕೊಟ್ಟು ಬಂದಿದ್ಲು, ನೋಡಿದ್ಯಾ ಅಕ್ಕ ಇಷ್ಟಕ್ಕೆ ಹೀಗೆ ವಿಷಯ ಗೊತ್ತಾದ್ರೆ ನಿನ್ನ ಕತೆ ಏನಾಗತ್ತೆ ಅಂತ ಅಂತ ಹೇಳಿ ಈ ಭಾಗ್ಯ ಎಲ್ಲಾವಾಗಲೂ ಕೂಡ ಅಡ್ಡ ಬರ್ತಿದ್ಯಾ, ನನ್ನ ಮದುವೆನ ನೆಟ್ಟಿಗೆ ನಡೆಯೋಕೆ ಬಿಡ್ತಾ ಇಲ್ಲ ನೀನು, ಎಲ್ಲಿ ಶಾಪಿಂಗ್ ಹೋಗಿ ಏನೇ ಮಾಡಬೇಕು ಖುಷಿಯಿಂದ ಅಂದ್ಕೊಂಡ್ರು ಎಲ್ಲನೂ ಕೂಡ ಹಾಳು ಮಾಡ್ತಿದ್ಯಾ, ನಿನ್ನನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ಒಮ್ಮೆ ತಾಳಿ ಬೀಳಲಿ ನಿನ್ನ ಮನೆಯಿಂದ ಹೇಗೆ ಹೊರಗಡೆ ದಬ್ತೀನಿ ನೋಡ್ತಾ ಇರುವಂಥ ಎಷ್ಟೋ ಕೆಂಡಾಮಂಡಲ ಆಗ್ತಿದ್ರೆ ಈ ಕಡೆ ಮಾರ್ಕೆಟಿಗೆ ನಡೀರಿ ಅಂತ ಹೇಳ್ತಾರೆ. ನಾನು ಮಾರ್ಕೆಟ್ಗೆ ನೀವು ಬೇಕಿದ್ರೆ ಹೋಗಿ ತೆಗೆದುಕೊಂಡು ಹೋಗ್ಬೋದು, ನಾನು ಮನೆಗೆ ಹೋಗ್ತೀನಿ ಅಂತಂದರೆ ಯಾಕೆ ಮನೆಗೆ ಹೋಗ್ತೀರಾ, ನೀವು ಮನೆ ಯಜಮಾನ ಅಲ್ವಾ, ಸುಮ್ಮನೆ ಬರ್ತಾರೆ ಅಂತ ಹೇಳಿ ಪೂಜಾ ಭಾಗ್ಯ ಹಾಗೆ ತಾಂಡವ್ ಮೂವರು ಕೂಡ ಮಾರ್ಕೆಟಿಗೆ ಬಂದಿದ್ರೆ ಈ ಕಡೆ ಮಾರ್ಕೆಟಲ್ಲಿ ಭಾಗ್ಯ ಮತ್ತು ಪೂಜಾ ಪರ್ಚೇಸ್ ಮಾಡ್ತಿಲ್ಲ. Because Tandav ಬೇಗ ಬೇಗ ಪರ್ಚೇಸ್ ಮಾಡು, ನಾವು ಮನೆಗೆ ಹೋಗಬೇಕು ಅಂದಾಗ, ಹೌದಾ ಸರಿ, ನಮಗೆ ಬೇಗ ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ, ನಾವು ಬೇರೆ ಕಡೆ ಮಾಡ್ತಿರ್ತೀವಿ, ನೀವು ಹೋಗಿ ತರಕಾರಿನೆಲ್ಲ ತಗೊಂಡು ಬನ್ನಿ ಅಂತ ತಾಂಡವ್ ಕೈಗೆ ಇಟ್ಬಿಡ್ತಾಳೆ ಭಾಗ್ಯ. ಅಲ್ಲಿ ತಾಂಡವ್ಗೆ ಏನು ಕೂಡ ಸರಿಯಾಗಿ ಗೊತ್ತಿಲ್ಲ, ಅದು ಇದು ಫುಲ್ ಕನ್ಫ್ಯೂಷನ್ ಆಗ್ತಿದೆ. ಜೊತೆಗೆ ಅವರು ತರಕಾರಿ ಕೊಡ್ತಿಲ್ಲ, ಜಗಳ ಮಾಡ್ತಿದ್ದಾರೆ ಅಂತ ಬರ್ತಾರೆ. ನಂತರ ಭಾಗ್ಯ ಕೂಡ ಬಂದರೆ, ಏನಮ್ಮ ಈ ವ್ಯಕ್ತಿ ಏನೇನೋ ಮಾತಾಡ್ತಿದ್ದ, ಸುಮ್ಮನೆ ಇರ್ದೆ ಅದಕ್ಕೋಸ್ಕರ ಕಳಿಸ್ದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ತಾಂಡವ್ ಕೈಲಿ ತರಕಾರಿನ ತೆಗೆಸ್ತಾರೆ. ಈ ಕಡೆ ತಾಂಡವ್ ಅಂತೂ ಉರ್ತೋಗ್ತಿದ್ದಾರೆ, ಯಾವ ಹಣೆ ಬರ ನಂದು ಕರ್ಮ ಅಂತ. ಈ ಕಡೆ ಪೂಜಾಗೆ ಸ್ವಲ್ಪ ಸಂಸಾರದ ಏನು ಅಂತ ಗೊತ್ತಾಗಬೇಕು ಅಂತಾನೆ ಈ ರೀತಿ ಖಡಕ್ಕಾಗಿ ನೋಡ್ಕೋತಿರೋದು ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಮತ್ತು ಪೂಜಾ ಮಾರ್ಕೆಟ್ ಹತ್ರ ಇದ್ದರೆ ಈ ಕಡೆ ಗಾಡಿ ಹತ್ರ ಹೋಗ್ತಿದ್ದಾರೆ. ಏನು ಎರಡು ಕೈಯಲ್ಲೂ ಕೂಡ ಏನು ಒಂದು ಸಂಸಾರ ಹೇಗೆ ತೆಗೆದುಕೊಂಡು ಹೋಗ್ತಾರೋ ಹಾಗೆ ತರಕಾರಿನೆಲ್ಲ ಬ್ಯಾಗ್ಗಳಲ್ಲಿ ಇಟ್ಕೊಂಡು ಹೋಗ್ತಿದ್ರೆ ಅಷ್ಟರಲ್ಲಿ ತಾಂಡವ್ ತನ್ನ ಬಾಸನ್ನ ನೋಡ್ಬಿಡ್ತಾನೆ. ಬಾಸ್ ಕಾಣಿಸ್ಬಾರ್ದು ಅಂತ ಅವಸ್ಕೋತಾನೆ, ಬಟ್ ಬಾಸ್ ನೋಡೇ ಬಿಡ್ತಾರೆ. ಬಂದಿದ್ದೆ ಏನು ತಾಂಡವ್ ತರಕಾರಿ ತೊಗೊಂಡು ಹೋಗ್ತಿದ್ರ, ನಿಮ್ಮ ಭಾಗ್ಯ ವೈಫ್ ಕೂಡ ಇದ್ದಾರ, ತುಂಬ ಖುಷಿ ಆಗ್ತದೆ, ನೀವು ಆಫೀಸಲ್ಲೇ ಬೆಸ್ಟ್ ಅಲ್ಲ, ಯಾವಾಗಲೂ ಬೆಸ್ಟ್ ಆಗ್ತಾ ಇದ್ರೆ, ಜಸ್ಟ್ ಆಫೀಸಲ್ಲ ಮನೇಲೂ ಕೂಡ ಒಬ್ಬ ಒಳ್ಳೆ ಗಂಡನಾಗೂ ಕೂಡ ಇದ್ದೀರಾ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ತಿದ್ರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಬರ್ತಾರೆ. ಭಾಗ್ಯ ಜೊತೆ ಖುಷಿ ಖುಷಿಯಿಂದ ಮಾತನಾಡ್ತಿದ್ರೆ ಮನೆಯಲ್ಲಿ ಬೇರೆ ಕತೆ ನಡೀತಾ ಇದೆ. ಅಕ್ಕಪಕ್ಕದವ್ರು ಎಲ್ರಿಗೂ ಕೂಡ ಭಾಗ್ಯ ತಾಂಡವ್ ಇಬ್ಬರು ಕೂಡ ಡಿವೋರ್ಸ್ ಆಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಅದನ್ನೇ ಗುಸುಗುಸು ಪಿಸ್ಪಿಸು ಅನ್ಬೇಕಾದ್ರೆ ಕುಸುಮ ಅವ್ರ ಕೈಲಿ ಬೈಸ್ಕೋತಾರೆ. ನಂತರ ಜ್ಯೋತಿಷಿಗಳಿಗೆ ತೋರಿಸಿ ಭಾಗ್ಯ ಚೆನ್ನಾಗಿರ್ಬೇಕು ಅನ್ನೋದೇ ನಮಗೂ ಆಸೆ ಇದೆ, ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ ಸರಿ ಹೋಗ್ಬೋದು ಅನ್ನೋ ಸಜೆಷನ್ನ ಕೊಟ್ಟು ಅಕ್ಕಪಕ್ಕದವ್ರು ಹೋಗ್ತಾರೆ. ನಂತರ ಕುಸುಮವ್ರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಎಂದೂ ಕೂಡ ನನ್ನ ಮುಂದೆ ಮಾತಾಡಿದವರು ಇವತ್ತು ನನ್ನ ಮನೇಲಿ ನನ್ನ ಮುಂದೆನೇ ಇಷ್ಟೆಲ್ಲ ಮಾತಾಡಿದ್ರು ಅಂದರೆ ಖಂಡಿತ ಹೇಗಿರಬೇಕು, ಇಲ್ಲ ತಾಂಡವ್ ಮತ್ತು ಭಾಗ್ಯ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಆಗಬಾರ್ದು, ಅವರಿಬ್ಬರು ಚೆನ್ನಾಗಿರಬೇಕು, ಮೊದಲು ಜ್ಯೋತಿಷಿಗಳ ಹತ್ರ ಹೋಗಿ ಜಾತಕನ ತೋರಿಸ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಜಾತಕನ ತೋರಿಸ್ತಿದ್ದಾಗೆ ಜ್ಯೋತಿಷಿಗಳು ಏನು ಹೇಳ್ಬೋದು ಅಂದೇ ಹೇಳಿದ್ರು, ತಾಂಡವ್ ಬದುಕಲ್ಲಿ ಭಾಗ್ಯ ಇರಬೇಕು, ಭಾಗ್ಯ ಇಲ್ಲ ಅಂದರೆ ಖಂಡಿತ ನಿಮ್ಮ ಮಗ ಸರ್ವನಾಶ ಆಗತ್ತೆ, ನಿಮ್ಮ ಮಗನ ಬದುಕಲ್ಲಿ ಬಿರುಗಾಳಿ ಬೀಸುತ್ತೆ ಅಂತ. ಆದರೆ ಈಗ ಭಾಗ್ಯ ಬದುಕಲ್ಲಿ ಬಿರುಗಾಳಿ ಬೀಸ್ತದೆ. ಈ ಕಡೆ ಆ ಒಂದು ಪರಿಸ್ಥಿತಿ ಸಮಯದಲ್ಲಿ ಭಾಗ್ಯ ತಾಂಡವ್ನ ಬಿಟ್ಟು ಹೋಗಬಾರ್ದಾಗಿದೆ. ತಾಂಡವ್ನ ಬಿಟ್ಟು ಹೋದರೆ ಖಂಡಿತ ತಾಂಡವ್ನ ಬದುಕು ಅಲ್ಲುಲ್ಲ ಕಲ್ಲುಲ್ಲ ಆಗ್ಬಿಡತ್ತೆ. ಹಾಗಿದ್ರೆ ಏನಾಗ್ಬೋದು, ಯಾವ ಎಚ್ಚರಿಕೆನ ಕೊಡ್ಬೋದು ಗುರುಗಳು ಕುಸುಮ ಅವ್ರಿಗೆ, ಏನಾಗುತ್ತೆ ಮುಂದಿನ ಟ್ವಿಸ್ಟ್ ಏನು, ಬಾಸ್ ಯಾಕೆ ಎಂಟ್ರಿ ಆಗಿದ್ದಾರೆ, ಇದೆಲ್ಲವನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.